ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಕಳೆದ ಸೆಷನ್ನಲ್ಲಿ ನಾವು gpstr ಪತ್ರಿಕೆ 1ರ ಕನ್ನಡ ವಿಷಯದ ನೀಲನಕ್ಷೆಯನ್ನು ನೋಡಿದ್ವಿ. ಅಲ್ಲಿ ಯಾವೆಲ್ಲ ಅಂಶಗಳನ್ನು ಕವರ್ ಮಾಡಬೇಕು ಅನ್ನುವಂತಹ ಲಿಸ್ಟನ್ನು ಕೊಟ್ಟಿದ್ದೆ. ಆ ಎಲ್ಲ ಅಂಶಗಳನ್ನು ನಾವು ಯಾವುದನ್ನು ಓದಿದ್ರೆ, ಯಾವ ಪುಸ್ತಕಗಳನ್ನು ಓದಿದ್ರೆ ಕವರ್ ಮಾಡ್ತೀವಿ ಅಂದರೆ 6ರಿಂದ 12ನೇ ತರಗತಿಯ ಪಠ್ಯಪುಸ್ತಕವನ್ನು, ಕನ್ನಡ ಭಾಷೆಯ ಪುಸ್ತಕವನ್ನು ನಾವು ಓದಿದಾಗ ನಾವೆಲ್ಲ ಅಂಶಗಳನ್ನು ಕವರ್ ಮಾಡ್ದಂಗಾಗತ್ತೆ. ಈಗ ನಾನು 6ನೇ ತರಗತಿಯ ಒಂದು ಪಾಠವನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದು ಒಂದು ಪಾಠವನ್ನು ನಾವು ಓದುವಾಗ ಯಾವ ರೀತಿ ನೋಟ್ಸನ್ನು ತಯಾರಿ ಮಾಡ್ಕೊಳ್ಬೇಕು ಅನ್ನೋದರ ಒಂದು ಪರಿಚಯವನ್ನು ನೀವು ಈ ಒಂದು ತರಗತಿಯಲ್ಲಿ ತಿಳ್ಕೊಳ್ತೀರಾ. ಇಲ್ಲಿ ನಾವು ಒಂದು ಪಾಠವನ್ನು ಓದಬೇಕಾದ್ರೆ ಈಗ 6ನೇ ತರಗತಿಯಿಂದನೇ ನಾವು ಆರಂಭ ಮಾಡ್ತೀವಿ ಅಂದರೆ ಅಲ್ಲಿ ಬರುವಂತಹ ಪಾಠ ನಮಗೆ ಮುಖ್ಯ ಆಗಲ್ಲ. ಆ ಪಾಠದಲ್ಲಿ ಬರುವಂತಹ ಪದಗಳ ಅರ್ಥ, ಲೇಖಕರ ಪರಿಚಯ ಮತ್ತು ಭಾಷಾಭ್ಯಾಸ ಇವಿಷ್ಟನ್ನು ನಾವು ಒಂದು ಕಡೆ ನೋಟ್ಸನ್ನು ಮಾಡ್ಕೊಳ್ತಾ ಹೋಗಬೇಕು. ಈ ರೀತಿ ನಾವು ನೋಟ್ಸನ್ನು ಮಾಡಿಕೊಂಡಾಗ ನಮ್ಮದೇ ಆದಂತಹ ಒಂದು ನೋಟ್ಸ್ ರೆಡಿ ಆಗುತ್ತೆ, ನಮ್ಮದೇ ಆದಂತಹ ಒಂದು ವ್ಯಾಕರಣ ಪುಸ್ತಕವೇ ರೆಡಿ ಆಗುತ್ತೆ ಅಂತ ನಾವು ಹೇಳ್ಬೋದು. ಈ ರೀತಿ ನಾವು ರೆಡಿ ಮಾಡಿಕೊಂಡಾಗ ಪರೀಕ್ಷಾ ಸಮಯದಲ್ಲಿ ನಾವು ರಿವಿಷನ್ ಮಾಡಬೇಕಾದ್ರೆ ನಮಗೆ ತುಂಬಾ ಅನುಕೂಲ ಆಗುತ್ತೆ. ಈಗ ನಮಗೆ ಸಾಕಷ್ಟು ಸಮಯ ಇದೆ, ಹಾಗಾಗಿ ನಾವು ನೋಟ್ಸನ್ನು ಆರಾಮಾಗಿ ಮಾಡ್ಕೊಳ್ಬೋದು. ಯಾವ ರೀತಿ ನೋಟ್ಸನ್ನು ಮಾಡಬೇಕು ಅನ್ನೋದನ್ನು ನಿಮಗಿವತ್ತು ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಗದ್ಯ ಭಾಗ 1 ದೊಡ್ಡವರ ದಾರಿ ಅನ್ನೋದು 6ನೇ ತರಗತಿಯ ಮೊದಲ ಪಾಠ. ಈ ಒಂದು ಪಾಠದಲ್ಲಿ ನಾವು ಲೇಖಕರ ಪರಿಚಯ ನೋಡಬೇಕು, ಪದಗಳ ಅರ್ಥ ನೋಡಬೇಕು, ಅನಂತರ ಭಾಷಾಭ್ಯಾಸ ನೋಡಬೇಕು. ಈ ಒಂದೇ ಪಾಠದಿಂದ ನಮಗೆ ಎಷ್ಟು ಅಂಕದ ಪ್ರಶ್ನೆ ಬಂದಿದೆ ಅನ್ನೋದನ್ನು ಕೂಡ ನಿಮಗಿಲ್ಲಿ ಕ್ವಶನ್ ಪೇಪರಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನೇ ಆಯ್ಕೆ ಮಾಡಿಕೊಂಡು ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಲೇಖಕರ ಪರಿಚಯ. ದೊಡ್ಡವರ ದಾರಿ ಅನ್ನುವಂತಹ ಪಾಠವನ್ನು ಬರೆದವರು ಬೇಗೋ ರಮೇಶ್. ಓಕೆ, ನಮಗೆ ಲೇಖಕರ ಪರಿಚಯ ತುಂಬ ಪ್ರಸಿದ್ಧವಾಗಿರುವಂತಹ ಕವಿಗಳ ಮೇಲೆ ಹೆಚ್ಚು ಕೇಳ್ತಾರೆ. ಇದು ಪಾಠದಲ್ಲಿ ಇರೋದ್ರಿಂದ ನಾವು ಇದನ್ನು ಕೂಡ ನೋಟ್ಸ್ ಮಾಡ್ಕೊಳ್ಬೇಕು. ಲೇಖಕರು ಬೇಗೋ ರಮೇಶ್. ಅನಂತರ ಅವರ ಜನನ 1945ರ ಆಗಸ್ಟ್ 22. ಸ್ಥಳ ಮೈಸೂರು ಜಿಲ್ಲೆಯ ಕೃಷ್ಣರಾಜನಗರ ತಾಲೂಕಿನ ದೊಡ್ಡ ಹನಸೋಗೆ ಗ್ರಾಮ. ಓಕೆ, ನೆಕ್ಸ್ಟ್ ಇವರ ಅಂಕಿತನಾಮ ಶಾಂತಿಪ್ರಿಯ. ಸೊ ಇದನ್ನು ಒಂದನ್ನು ನೆನ್ಪಿಟ್ಕೊಳ್ಳಿ, ಶಾಂತಿಪ್ರಿಯ ಅನ್ನುವಂಥದ್ದು ಬೇಗೋ ರಮೇಶ್ರವರ ಒಂದು ಅಂಕಿತನಾಮವಾಗಿರುತ್ತೆ. ಶಾಂತಿಪ್ರಿಯ ಅನ್ನುವಂತಹ ಒಂದು ಅಂಕಿತದಲ್ಲಿ ಇವರು ರಚಿಸಿರುವಂತಹ ವಚನ ಸಾಗರ ಕೃತಿಗೆ ವಚನ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಸೊ ಇದಿಷ್ಟು ಮಾಹಿತಿಗಳು ಸಾಕಾಗತ್ತೆ. ಇನ್ನು ನೆಕ್ಸ್ಟ್ ಪದಗಳ ಅರ್ಥ ಬರುತ್ತೆ. ಪದಗಳ ಅರ್ಥವನ್ನು ನಾವು ಅದರಲ್ಲಿ ಯಾವುದಿದೆಯೋ ನಾನು ಅದಷ್ಟನ್ನು ಬರೆದಿದ್ದೀನಿ. ಯಾವುದು ಇಂಪಾರ್ಟೆಂಟು ಯಾವುದಿಲ್ಲ ಅಂತ ನಾನು ಇಲ್ಲಿ ಸಪ್ರೇಟ್ ಮಾಡಿಲ್ಲ, ಪ್ರತಿಯೊಂದನ್ನು ಕೂಡ ಬರೆದಿದ್ದೀನಿ. 20 ಪದಗಳ ಅರ್ಥ ಸಿಗುತ್ತೆ ನಮಗೆ. ಇಲ್ಲಿ ನೋಡಿ, ಈಗ ಒಂದನೇದು ರಾಷ್ಟ್ರಪತಿ ಅಂದರೆ ರಾಷ್ಟ್ರಾಧ್ಯಕ್ಷ, ರಾಷ್ಟ್ರದ ಪ್ರಥಮ ಪ್ರಜೆ. ಎರಡನೇದು ಉನ್ನತ. ಉನ್ನತ ಅಂದರೆ ಎತ್ತರವಾದ ಮತ್ತು ಮೇಲಾದ ಅನ್ನುವಂತಹ ಅರ್ಥ. ಈ ಒಂದು ಪ್ರಶ್ನೆಯನ್ನು, ಉನ್ನತ ಅನ್ನುವಂತಹ ಒಂದು ಪ್ರಶ್ನೆಯನ್ನು ನಮಗೆ 2019ರ GPSTR ಪತ್ರಿಕೆಯಲ್ಲಿ ಕೇಳಿದ್ದಾರೆ, ಪತ್ರಿಕೆ 3ರಲ್ಲಿ ಕೇಳಿರುವಂಥದ್ದು. ಉನ್ನತ ಅಂತ ಅಷ್ಟೇ ಕೊಟ್ಟಿರ್ತಾರೆ, ನಾವು ಅದಕ್ಕೆ ಅರ್ಥವನ್ನು ಬರಿಬೇಕು. ಸೊ ಇದು 6ನೇ ತರಗತಿಯಿಂದ ಆಯ್ಕೆ ಮಾಡಿಕೊಂಡಂತಹ ಒಂದು ಪ್ರಶ್ನೆ. ಅದು ಮೊದಲನೇ ಪಾಠದಿಂದನೇ ಆಯ್ಕೆ ಮಾಡ್ಕೊಂಡಿದ್ದಾರೆ. ಆದ್ದರಿಂದನೇ ನಾನು ಹೇಳೋದು 6ರಿಂದ 12ನೇ ತರಗತಿ ಪಠ್ಯಪುಸ್ತಕದಲ್ಲಿ ಇರುವಂತಹ ಪ್ರಶ್ನೆಗಳನ್ನೇ ನಮಗೆ ಹೆಚ್ಚಾಗಿ ಕೇಳ್ತಾರೆ ಅಂತ. ಓಕೆ, ಸೊ ನಾವಿನ್ನು ಈಗ ಇನ್ನೂ ಸ್ಟಾರ್ಟ್ ಮಾಡಿದ್ದೀವಿ. ಸೊ ನಮಗೆ ಅಲ್ಲಿ ಒಂದು ಕ್ವಶನ್ ಸಿಕ್ತಲ್ವಾ? ಸೊ ಈ ರೀತಿ ನಾವು ಓದ್ತಾ ಹೋದಾಗ ನಮ್ಮಲ್ಲಿ ಒಂದು ಪಾಸಿಟಿವ್ ಮೈಂಡ್ ಬೆಳೀತಾ ಹೋಗುತ್ತೆ. ಸೊ ನಾವು ಓದಿರೋದ್ರಲ್ಲೇ ನಮಗೆ ಕೇಳ್ತಾರೆ ಅನ್ನುವಂತಹ ಒಂದು ಭರವಸೆ ಬರುತ್ತೆ. ಸೊ ನಾನಿವತ್ತು ಇದು ಇವತ್ತೇ ರೆಡಿ ಮಾಡಿರುವಂತಹ ನೋಟ್ಸ್ ಇದು 2019ರಲ್ಲಿ ಕೇಳಿರುವಂತಹ ಒಂದು ಪ್ರಶ್ನೆ. ನೆಕ್ಸ್ಟು ಹತ್ತಿಕ್ಕು. ಹತ್ತಿಕ್ಕು ಅಂದರೆ ಅಡಗಿಸು, ದಮನ ಮಾಡು ಅಂತ. ನೆಕ್ಸ್ಟು ಚೆಲ್ಲಾಪಿಲ್ಲಿ ಅಂದರೆ ಅಸ್ತವ್ಯಸ್ತ, ಚೆದುರು. ನೆಕ್ಸ್ಟು ಅನುಗುಣ ಅಂದರೆ ಅನುಸಾರ, ಹೊಂದಿಕೊಂಡು ಹೋಗುವಂಥ ಅರ್ಥ. ನೆಕ್ಸ್ಟು ಆಕರ ಅಂದರೆ ಮೂಲ ಆಧಾರ. ಮನೋಭಾವ ಅಂದರೆ ಮನಸ್ಸಿನ ಭಾವನೆ. ಎಂಟನೇದು ದೌರ್ಬಲ್ಯ. ದೌರ್ಬಲ್ಯ ಅಂದರೆ ಬಲಹೀನತೆ, ಚಾಪಲ್ಯ ಅಂತ ಅರ್ಥ. ನೆಕ್ಸ್ಟು ಭಂಗ ಅಂದರೆ ಸೋಲು, ವೈಫಲ್ಯ. ವರ್ತನೆ ಅಂದರೆ ನಡತೆ ಅಥವಾ ರೀತಿ. ಆದೇಶ ಅಂದರೆ ಆಜ್ಞೆ, ಅಪ್ಪಣೆ. ಸದೃಶ ಅಂದರೆ ಹೋಲುವ, ಸಾಟಿಯಾದ. ನೆಕ್ಸ್ಟು ಸಂಯಮ ಅಂದರೆ ಹತೋಟಿ, ನಿಯಂತ್ರಣ. ಅಪರಾಧಿ ಅಂದರೆ ತಪ್ಪು ಮಾಡುವವನು. ಭಂಡಾರ ಅಂದರೆ ಬೊಕ್ಕಸ, ಖಜಾನೆ. ಜೋಪಾನ ಅಂದರೆ ರಕ್ಷಣೆ, ಜತನ ಅನ್ನುವಂಥ ಅರ್ಥ ಕೊಟ್ಟಿದ್ದಾರೆ. ಪ್ರಗತಿ ಅಂದರೆ ಮುನ್ನಡೆ ಅಥವಾ ಅಭಿವೃದ್ಧಿ ಅನ್ನುವಂಥ ಅರ್ಥ. ರೋಚಕ ಅಂದರೆ ಕುತೂಹಲಕಾರಿ, ಸೋಜಿಗದಾಯಕ. ನೆಕ್ಸ್ಟು ಪ್ರವೇಶದ್ವಾರ ಅಂದರೆ ಒಳ ಹೋಗುವ ಮುಖ್ಯ ಬಾಗಿಲು. ಇನ್ನು 20ನೇದು ನೀಟಾಗಿ ಅಂದರೆ ಅಂದವಾಗಿ, ಸೊಗಸಾಗಿ. ಸೊ ಇದಿಷ್ಟು ಒಂದನೇ ಪಾಠದಲ್ಲಿ ಬರುವಂತಹ ಪದಗಳ ಅರ್ಥ. ಈ 20 ಪದಗಳಲ್ಲಿ ನಮಗೆ ಒಂದು ಅಂಕದ ಪ್ರಶ್ನೆಯನ್ನು ಈಗ ಆಲ್ರೆಡಿ ಕೇಳಿದ್ದಾರೆ ಅಂತ ಹೇಳಿದೆ. ಸೊ ಇದನ್ನು ಬರ್ಕೊಂಡಾದ್ಮೇಲೆ ಲೇಖಕರ ಪರಿಚಯ ಆಯಿತು, ಪದಗಳ ಅರ್ಥ ಆಯಿತು. ಅನಂತರ ಅದೇ ಪಾಠದಲ್ಲಿ ಬರುವಂತಹ ವ್ಯಾಕರಣ ಮಾಹಿತಿ, ಭಾಷಾಭ್ಯಾಸ ಅಂತಲೂ ಹೇಳ್ತೀವಿ. ಇಲ್ಲಿ ನಮಗೆ ವರ್ಣಮಾಲೆಯ ಕುರಿತಾಗಿ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಸೊ ಅದೆಲ್ಲವನ್ನು ಒಂದು ಕಡೆ ಬರ್ಕೊಳ್ತಾ ಹೋಗಬೇಕು. ಇದ್ರ ಮೇಲೂ ಕೂಡ ನಮಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಅದನ್ನು ಕೊನೆಯಲ್ಲಿ ನೋಡ್ತೀವಿ. ವರ್ಣಮಾಲೆ ಅಂದ್ರೆ ಅದ್ರ ಬಗ್ಗೆ ನಾವು ಯಾವೆಲ್ಲ ಅಂಶಗಳನ್ನು ತಿಳ್ಕೊಂಡಿರಬೇಕು. ಈಗ 6ನೇ ತರಗತಿ ವಿದ್ಯಾರ್ಥಿಗೆ ಎಷ್ಟು ಬೇಕೋ ಅಷ್ಟು ಮಾಹಿತಿಯನ್ನು ಕೊಟ್ಟಿರ್ತಾರೆ. ಸೊ ನಾವು ಅದಕ್ಕಿಂತನೂ ಹೆಚ್ಚಿಂದು ತಿಳ್ಕೊಂಡಿರಬೇಕು. ನಾವು ಅನುಕ್ರಮವಾಗಿ ನಾವು ನೋಡ್ತಾ ಹೋದಾಗ, ನಾವು SLC ತನಕ ನೋಡಿದಾಗ ನಾವು ಇನ್ನೂ ಹೆಚ್ಚಿನ ಅಂಶವನ್ನು ನಾವು ತಿಳ್ಕೊಳ್ತೀವಿ. ಈಗ 6ನೇ ತರಗತಿ ಪಠ್ಯಪುಸ್ತಕದಲ್ಲಿ ಎಷ್ಟಿದೆಯೋ ಅಷ್ಟನ್ನೇ ನಾನಿಲ್ಲಿ ನೋಟ್ಸ್ ಮಾಡಿದ್ದೀನಿ. ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳಿವೆ. ವರ್ಣಮಾಲೆಯನ್ನು ಎಷ್ಟು ಗುಂಪುಗಳಾಗಿ ವರ್ಗೀಕರಿಸಲಾಗಿದೆ ಅನ್ನುವಂಥದ್ದು ನಮಗೆ SDA FDA ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ಈ ಒಂದು ಪ್ರಶ್ನೆಯನ್ನು ನೋಡಿದ್ದೀನಿ. ವರ್ಣಮಾಲೆಯನ್ನು ನಾವು 3 ಭಾಗಗಳಾಗಿ ವರ್ಗೀಕರಿಸ್ತೀವಿ. ನೆಕ್ಸ್ಟು ಅದು ಯಾವುದು ಅಂದರೆ ಸ್ವರಾಕ್ಷರಗಳು, ವ್ಯಂಜನಾಕ್ಷರಗಳು, ಯೋಗವಾಹಗಳು ಅಂತ. ಮತ್ತು ಸ್ವರಾಕ್ಷರಗಳ ಸಂಖ್ಯೆ ಎಷ್ಟು, ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು, ಯೋಗವಾಹಗಳ ಸಂಖ್ಯೆ ಎಷ್ಟು ಅಂತ ಹಲವಾರು ಬಾರಿ ಕೇಳಿದ್ದಾರೆ. ನಮಗೆ FDA SDA ಪತ್ರಿಕೆಯಲ್ಲಿ ಸಿಗುತ್ತೆ. ಸ್ವರಾಕ್ಷರಗಳ ಸಂಖ್ಯೆ ಎಷ್ಟು? 13.
ವ್ಯಂಜನಾಕ್ಷರಗಳು 34, ಯೋಗವಾಹಗಳು 2. ಓಕೆ, ಸೊ ಮತ್ತು ಇದನ್ನು ಮತ್ತೆ ಕ್ಲಾಸಿಫಿಕೇಷನ್ ಮಾಡ್ತಾರೆ. ಸ್ವರಾಕ್ಷರಗಳನ್ನ ಎರಡು ರೀತಿಯಲ್ಲಿ ವಿಂಗಡಣೆ ಮಾಡ್ತಾರೆ, ಹ್ರಸ್ವಸ್ವರ, ದೀರ್ಘಸ್ವರ. ಹ್ರಸ್ವಸ್ವರಗಳು ಎಷ್ಟಿದೆ ಅಂದರೆ 6. ಹ್ರಸ್ವಸ್ವರಗಳ ಸಂಖ್ಯೆ ಎಷ್ಟು? 6. ದೀರ್ಘಸ್ವರಗಳ ಸಂಖ್ಯೆ 7. ಓಕೆ, ಸೊ ನೆಕ್ಸ್ಟು ಮತ್ತು ಯೋಗವಾಹಗಳನ್ನು ಎರಡು ಭಾಗಗಳಾಗಿ ವಿಂಗಡಣೆ ಮಾಡ್ತಾರೆ, ಅನುಸ್ವಾರ ಮತ್ತು ವಿಸರ್ಗ. ಅನುಸ್ವಾರವನ್ನು ನಾವು 0 ಅನ್ನುವಂಥ ಒಂದು ಚಿಹ್ನೆಯಿಂದ ಗುರುತಿಸಿದರೆ ವಿಸರ್ಗವನ್ನು 2 0, ಓಕೆ, ಮೇಲೊಂದು ಕೆಳಗೊಂದು ಈ ಒಂದು ಚಿಹ್ನೆಯಿಂದ ನಾವು ಗುರುತಿಸ್ತೀವಿ. ಅನುಸ್ವಾರ, ವಿಸರ್ಗ ಇವೆರಡು ಕೂಡ ಯೋಗವಾಹಗಳು. ನೆಕ್ಸ್ಟು ವ್ಯಂಜನಗಳನ್ನು ಮತ್ತೆ ಎರಡು ರೀತಿಯಲ್ಲಿ ವಿಂಗಡಣೆ ಮಾಡ್ತೀವಿ, ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ ಅಂತ. ವರ್ಗೀಯ ವ್ಯಂಜನವನ್ನು ಮತ್ತೆ ನಾವು ಕ್ಲಾಸಿಫಿಕೇಷನ್ ಮಾಡ್ತೀವಿ. ಓಕೆನಾ? ಸೊ ಅದನ್ನು ನೋಡೋಣ ಮುಂದೆ. ಅವರ್ಗೀಯ ವ್ಯಂಜನಗಳು 9. ವರ್ಗೀಯ ವ್ಯಂಜನಗಳಲ್ಲಿ 3 ಗುಂಪುಗಳಿವೆ, ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕ ಅಕ್ಷರಗಳು. ಓಕೆ, ಅನುನಾಸಿಕ ಅಕ್ಷರಗಳು ಎಷ್ಟು ಅಂತ ನಮಗೆ GPSTR ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಸೊ ಆ ಕ್ವಶನನ್ನು ಮುಂದೆ ನೋಡ್ತೀವಿ. ಈಗ ಅಲ್ಪಪ್ರಾಣಗಳು 10, ಮಹಾಪ್ರಾಣಗಳು 10, ಅನುನಾಸಿಕ ಅಕ್ಷರಗಳು 5 ಅಂತ ನೋಡಿದ್ವಿ. ಸೊ ನೆಕ್ಸ್ಟು ಗುಣಿತಾಕ್ಷರಗಳು ಅಂತ ಬರುತ್ತೆ. ಇದು 6ನೇ ತರಗತಿಯ ಮೊದಲನೇ ಪಾಠದಲ್ಲಿ ಇರುವಂಥದ್ದು. ಗುಣಿತಾಕ್ಷರಗಳು ಮತ್ತು ಸಂಯುಕ್ತಾಕ್ಷರಗಳ ಕುರಿತಾಗಿ ಮಾಹಿತಿ ಇದೆ. ಗುಣಿತಾಕ್ಷರಗಳು ಅಂದರೆ ಏನು ಅಂದರೆ ವ್ಯಂಜನಗಳಿಗೆ ಸ್ವರಗಳು ಸೇರಿ ಆಗುವ ಅಕ್ಷರಗಳನ್ನು ಗುಣಿತಾಕ್ಷರಗಳು ಅಂತ ಹೇಳ್ತೀವಿ. ಈಗ ವ್ಯಂಜನಗಳು ನಾವು 34 ಅಂತ ನೋಡಿದ್ವಲ್ಲ, ಅದಕ್ಕೆ ಸ್ವರಗಳು ಸೇರಿ ಆಗುವಂತಹ ಅಕ್ಷರಗಳನ್ನು ಗುಣಿತಾಕ್ಷರಗಳು ಅಂತ ಹೇಳ್ತೀವಿ. ಈಗ ಉದಾಹರಣೆಗೆ ಕ ಪ್ಲಸ್ ಅ is equal to ಕ, ಕ plus O is equal to ಕೋ, ಕ ಪ್ಲಸ್ ರು is equal to ಕೃ. ಹೀಗೆ ವ್ಯಂಜನಗಳಿಗೆ ಸ್ವರಗಳು ಸೇರಿಕೊಂಡು ಗುಣಿತಾಕ್ಷರಗಳು ಆಗತ್ತೆ ಅನ್ನುವಂಥದ್ದು. ಸೊ ನೆಕ್ಸ್ಟು ಇಲ್ಲಿ ಒಂದು ಶಬ್ದವನ್ನೇ ಕೊಟ್ಟಿದ್ದಾರೆ, ಅದನ್ನು ನಾವು ಹೇಗೆ ವಿಂಗಡಣೆ ಮಾಡಿ ಬರೀಬೋದು ಅನ್ನುವಂಥದ್ದು. ಇಲ್ಲಿ ನೋಡಿ, ಬಾಯಾರಿಕೆ ಅನ್ನೋದನ್ನ ನಾವು ಯಾವ ರೀತಿ ಬಿಡಿಸ್ತೀವಿ? ಬ ಪ್ಲಸ್ ಆ is equal to ಬ ಆಗುತ್ತೆ. ಅನಂತರ ಯ ಪ್ಲಸ್ ಆ is equal to yeah, ರ plus E is equal to ರಿ ಆಗುತ್ತೆ. ಅನಂತರ ಕ plus A is equal to K ಅಂತ ಆಗುತ್ತೆ. ಸೊ ಇದನ್ನು ಗುಣಿತಾಕ್ಷರಗಳನ್ನು ವಿಂಗಡಿಸಿ ಬರೀರಿ ಅಂತ ನಮಗೆ ಒಂದು ಅಂಕಕ್ಕೆ ಕೇಳಿದರೆ ನಾವು ಈ ರೀತಿ ಬರೀಬೇಕಾಗತ್ತೆ. ಸೊ ನೆಕ್ಸ್ಟು ಕೃತಕ ಅಂತ ಇದೆ. ಕೃತಕವನ್ನು ಬಿಡಿಸಿದಾಗ ಕ ಪ್ಲಸ್ ರು is equal to ಕೃ ಆಗುತ್ತೆ. ಅನಂತರ ತ ಪ್ಲಸ್ ಅ ತ ಆಗುತ್ತೆ. ಅನಂತರ ಕ ಪ್ಲಸ್ ಅ ಕ, ಕೃತಕ ಅಂತ ಸುಲಭವಾಗಿದೆ. ಇದು ಗುಣಿತಾಕ್ಷರಕ್ಕೆ ಸಂಬಂಧಪಟ್ಟಿದ್ದು. ಇನ್ನು ನೆಕ್ಸ್ಟ್ ಬರೋದು ಸಂಯುಕ್ತಾಕ್ಷರಗಳು ಅಂತ ಬರುತ್ತೆ. ಸಂಯುಕ್ತಾಕ್ಷರಗಳು ಅಂದರೆ ವ್ಯಂಜನಕ್ಕೆ ವ್ಯಂಜನ ದ್ವಿತ್ವವಾಗಿ ಸೇರಿಕೊಂಡು ಉಂಟಾಗುವ ಅಕ್ಷರವನ್ನು ಸಂಯುಕ್ತಾಕ್ಷರಗಳು ಅಥವಾ ಒತ್ತಕ್ಷರ ಅಥವಾ ದ್ವಿತ್ವಾಕ್ಷರ ಅಂತ ಹೇಳ್ತೀವಿ. ಓಕೆ, ಇಲ್ಲಿ ಸಂಯುಕ್ತಾಕ್ಷರಗಳು ಅಂದ್ರೂ ಒಂದೇ, ದ್ವಿತ್ವಾಕ್ಷರ ಅಂದ್ರೂ ಒಂದೇ, ಒತ್ತಕ್ಷರಗಳು ಅಂದ್ರೂ ಒಂದೇ. ಇದನ್ನು ನಾವು ಮತ್ತೆ ಎರಡು ಭಾಗಗಳಾಗಿ ವಿಂಗಡಿಸ್ತೀವಿ, ಸಜಾತಿಯ ಸಂಯುಕ್ತಾಕ್ಷರ, ವಿಜಾತೀಯ ಸಂಯುಕ್ತಾಕ್ಷರಗಳು ಅಂತ. ಸಜಾತಿಯ ಸಂಯುಕ್ತಾಕ್ಷರಗಳು ಅಂದರೆ ಏನು ಅಂತ ನೋಡೋಣ. ಒಂದೇ ಜಾತಿಯ ಎರಡು ವ್ಯಂಜನಗಳು ಒಂದಕ್ಕೊಂದು ಸೇರಿದರೆ ಸಜಾತಿಯ ಸಂಯುಕ್ತಾಕ್ಷರಗಳು ಅಂತ ಅನ್ಸ್ಕೊಳ್ಳುತ್ತೆ. ಇಲ್ಲಿ ಉದಾಹರಣೆಯನ್ನು ನೋಡಿದಾಗ ನಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಇಲ್ಲಿ ನೋಡಿ, ಅಕ್ಕ ಅನ್ನುವಂಥದ್ದಿದೆ. ಇದನ್ನು ನಾವು ಗುಣಿತಾಕ್ಷರಗಳನ್ನು ಬಿಡಿಸಿ ನೋಡಿದಾಗ ಅ, ಅಗೆ ಕ ಪ್ಲಸ್ ಕ ಪ್ಲಸ್ ಅ, ಇದನ್ನು ಕೂಡಿಸಿದಾಗ ಅಕ್ಕ ಅಂತ ಆಗುತ್ತೆ. ಕಗೆ ಕ ಒತ್ತಕ್ಷರವೇ ಬಂದಿದೆ, ಹೌದಾ? ಸೊ ಈ ರೀತಿ ಒಂದೇ ಜಾತಿಯ ಎರಡು ವ್ಯಂಜನಗಳು ಒಂದಕ್ಕೊಂದು ಸೇರಿದರೆ ಅದನ್ನ ಸಜಾತಿಯ ಸಂಯುಕ್ತಾಕ್ಷರ ಅಂತ ಹೇಳ್ತೀವಿ. ಇನ್ನು ಎರಡನೇ ಉದಾಹರಣೆ ಹಗ್ಗ. ಹಗ್ಗ ಅದನ್ನ ಬಿಡಿಸಿ ಗುಣಿತಾಕ್ಷರಗಳನ್ನು ಬಿಡಿಸಿ ಬರೆದಾಗ ನಮಗೆ ಹ ಗ ಪ್ಲಸ್ ಗ ಪ್ಲಸ್ ಅ, ಓಕೆ, ಇದನ್ನು ಕೂಡಿಸಿದಾಗ ಹಗ್ಗ ಅಂತ ಆಗುತ್ತೆ. ಗಗೆ ಗ ಒತ್ತಕ್ಷರವೇ ಬಂದಿದೆ, ಹಾಗಾಗಿ ಇದು ಸಜಾತಿಯ ಸಂಯುಕ್ತಾಕ್ಷರ. ಇನ್ನು ಎರಡನೇದು ವಿಜಾತಿಯ ಸಂಯುಕ್ತಾಕ್ಷರಗಳು. ಬೇರೆ ಬೇರೆ ಜಾತಿಯ ಎರಡು ಅಥವಾ ಹೆಚ್ಚು ವ್ಯಂಜನಗಳು ಒಂದಕ್ಕೊಂದು ಕೂಡಿಕೊಂಡು ಉಂಟಾಗುವ ಅಕ್ಷರವು ವಿಜಾತಿಯ ಸಂಯುಕ್ತಾಕ್ಷರ ಅಂತ ಅನ್ಸ್ಕೊಳ್ಳುತ್ತೆ. ಅಂದರೆ ಈಗ ಅದೇ ಒತ್ತಕ್ಷರಗಳು ಬಂದರೆ, ಅದೇ ಜಾತಿ ಒಂದೇ ಜಾತಿಯ ಒತ್ತಕ್ಷರಗಳಿದ್ದರೆ ಅದು ಸಜಾತಿ ಅನ್ಸ್ಕೊಳ್ಳುತ್ತೆ. ಇನ್ನು ಬೇರೆ ಬೇರೆ ಒತ್ತಕ್ಷರಗಳು ಬಂದರೆ ಅದು ವಿಜಾತಿ ಅಂತ ಅನ್ಸ್ಕೊಳ್ಳುತ್ತೆ. ಸುಲಭವಾಗಿ ಇದನ್ನು ಗುರ್ತಿಡಿಬೋದು. ಇಲ್ಲಿ ರಕ್ತ ಅನ್ನುವಂತಹದ್ದು ಕೊಟ್ಟಿದ್ದಾರೆ. ರ ಕ ಪ್ಲಸ್ ತ ಪ್ಲಸ್ ಅ. ಇಲ್ಲಿ ಕಗೆ ಕ ಒತ್ತಕ್ಷರ ಇಲ್ಲ, ಕಗೆ ತ ಒತ್ತಕ್ಷರ ಇದೆ. ಅಂದರೆ ಬೇರೆ ಒತ್ತಕ್ಷರ, ಬೇರೆ ಜಾತಿಯ ಒತ್ತಕ್ಷರ ಇದೆ, ಹೌದಾ? ಹಾಗಾಗಿ ಇದು ವಿಜಾತಿಯ ಸಂಯುಕ್ತಾಕ್ಷರ ಅಂತ ಅನ್ಸ್ಕೊಳ್ಳುತ್ತೆ. ಇದಕ್ಕೆ ಇನ್ನೊಂದಿಷ್ಟು ಉದಾಹರಣೆ ಅಂದರೆ ಅಸ್ತ್ರ, ರಾಷ್ಟ್ರ, ಸ್ವಾತಂತ್ರ್ಯ ಅನ್ನುವಂಥದ್ದು. ಓಕೆ, ಸೊ ಇದೆಲ್ಲವನ್ನು ನಾವು ಓದಿರ್ತೀವಿ, ಅರ್ಥ ಮಾಡ್ಕೊಂಡಿರ್ತೀವಿ. ಇದನ್ನ ನಾವು ಆರ್ಡ್ರ್ ವೈಸ್ ಈಗ 6ನೇ ತರಗತಿಯಲ್ಲಿ ಬಂದಿರುವಂಥದ್ದು, 7ನೇ ತರಗತಿಯಲ್ಲಿ ಬಂದಿರುವಂಥದ್ದು, ಈ ರೀತಿ ಸಪ್ರೇಟಾಗಿ ನಾವು ನೋಟ್ಸ್ಗಳನ್ನು ಮಾಡ್ಕೊಳ್ತಾ ಹೋದರೆ ನಮ್ಮದೇ ಆಗಿರುವಂತಹ ಒಂದು ನೋಟ್ಸ್ ರೆಡಿ ಆಗುತ್ತೆ, ನಮ್ಮದೇ ಆಗಿರುವಂತಹ ಒಂದು ವ್ಯಾಕರಣ ಪುಸ್ತಕವೇ ರೆಡಿ ಆಗುತ್ತೆ, ಹೌದಾ? ಸೊ ನಮ್ಮ ನೋಟ್ಸನ್ನು ನಾವು ಓದುವಾಗ ನಮ್ಮ ಕಾನ್ಫಿಡೆನ್ಸ್ ಇನ್ನೂ ಹೆಚ್ಚಾಗಿರುತ್ತೆ, ಮತ್ತು ಅದನ್ನು ನಾವು ಓದ್ತಾ ಇರಬೇಕಾದ್ರೆ ನಮ್ಮ ಅಕ್ಷರಗಳು ನಮಗೆ ಇನ್ನೂ ಹೆಚ್ಚಿನ ಜ್ಞಾಪಕದಲ್ಲಿರುತ್ತೆ. ಹಾಗಾಗಿ ನಾವು ಅದನ್ನು ಬೇಗ ಅರ್ಥ ಮಾಡಿಕೊಂಡು ಓದ್ತಾ ಹೋಗ್ಬೋದು. ಸೊ ಇದ್ರ ಮೇಲೆ ನಮಗೆ GPSTR ಪತ್ರಿಕೆಯಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಕೇಳಿದ್ದಾರೆ ಅನ್ನೋದನ್ನು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಕನ್ನಡ ವರ್ಣಮಾಲೆಯಲ್ಲಿನ ಯೋಗವಾಹಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಇದು GPSTR 2019ರ ನಾನ್ HK question ಪೇಪರಲ್ಲಿ ಇರುವಂಥದ್ದು. ಸೊ ಯೋಗವಾಹಗಳ ಸಂಖ್ಯೆ ಎಷ್ಟು? 2. ಸ್ವರಗಳ ಸಂಖ್ಯೆ ಎಷ್ಟಾಗತ್ತೆ? 13. ಇನ್ನು ಅನುನಾಸಿಕಗಳ ಸಂಖ್ಯೆ ಕೇಳಿದರೆ 5, ಮತ್ತು ಅವರ್ಗೀಯ ವ್ಯಂಜನಗಳ ಸಂಖ್ಯೆಯನ್ನು ಕೇಳಿದರೆ ನಾವು 9 ಅಂತ ಗುರುತಿಸ್ತೀವಿ. ಸೊ ಇಲ್ಲಿ ಇದಕ್ಕೆ ಸರಿಯಾದಂತಹ ಉತ್ತರ ಏನಾಗುತ್ತೆ? ಯೋಗವಾಹಗಳ ಸಂಖ್ಯೆ 2, ಅನುಸ್ವಾರ ಮತ್ತು ವಿಸರ್ಗ, ಹೌದಾ? ಸೊ 2 ಅನ್ನೋದನ್ನು ನಾವು ಆಯ್ಕೆ ಮಾಡಬೇಕು. ನೆಕ್ಸ್ಟು, ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕಗಳ ಸಂಖ್ಯೆ ಎಷ್ಟು? ಅನುನಾಸಿಕಗಳ ಸಂಖ್ಯೆ ಎಷ್ಟು? ಆಪ್ಷನ್ಸ್ ಏನು ಕೊಟ್ಟಿದ್ದಾರೆ ಇಲ್ಲಿ? 5, 9, 13, 25 ಅಂತ ಕೊಟ್ಟಿದ್ದಾರೆ.
5 ಅನ್ನುವಂಥದ್ದು ಸರಿಯಾದಂತಹ ಉತ್ತರ ಆಗುತ್ತೆ, ಹೌದಾ? ಸೊ ಇದು 2017ರ GPSTR ಪತ್ರಿಕೆಯಲ್ಲಿ ಕೇಳಿರುವಂಥದ್ದು, ಎಕ್ಸಾಮಿನೇಷನ್ 2 ಆ ಒಂದು ಕ್ವಶನ್ ಪೇಪರಲ್ಲಿ ಈ ಪ್ರಶ್ನೆ ಬಂದಿದೆ. ನೆಕ್ಸ್ಟು, ಕೆಳಗಿನವುಗಳಲ್ಲಿ ಸಜಾತಿಯ ಸಂಯುಕ್ತಾಕ್ಷರ ಪದ ಯಾವುದು? ಸಜಾತಿಯ ಸಂಯುಕ್ತಾಕ್ಷರ ಅಂದರೆ ಒಂದೇ ಜಾತಿಯ ಒತ್ತಕ್ಷರ ಇರಬೇಕು. ಇಲ್ಲಿ ಅಕ್ಷರ ಅನ್ನೋದು ಆಗಲ್ಲ, ಯಾಕಂದರೆ ಕಗೆ ಶ ಒತ್ತು ಬಂದಿದೆ, ವಸ್ತ್ರ ಕೂಡ ಆಗಲ್ಲ, ಮತ್ತು ಶಿಕ್ಷಕ ಕೂಡ ಆಗಲ್ಲ. ಇಲ್ಲಿ ಚಿಕ್ಕಪ್ಪ ಅನ್ನೋದು ಮಾತ್ರ ಆಗುತ್ತೆ. ಕಗೆ ಕ ಒತ್ತಕ್ಷರ ಬಂದಿದೆ, ಪಗೆ ಪ ಒತ್ತಕ್ಷರ ಬಂದಿದೆ. ಸೊ ಇದೊಂದು ಸಜಾತಿಯ ಸಂಯುಕ್ತಾಕ್ಷರ ಆದರೆ ಇವೆಲ್ಲವೂ ಕೂಡ ವಿಜಾತಿಯ ಸಂಯುಕ್ತಾಕ್ಷರ ಆಗ್ತದೆ. ಸೊ ಸರಿಯಾದಂತಹ ಉತ್ತರ ಆಪ್ಷನ್ 4. ಸೊ ಈ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ. ಇದು GPSTR 2017ರ ಎಕ್ಸಾಮಿನೇಷನ್ ಥರ್ಡ್ ಈ ಒಂದು ಕ್ವಶನ್ ಪೇಪರಲ್ಲಿ ಬಂದಿರುವಂಥ ಪ್ರಶ್ನೆ. ಸೊ ಈಗ ನಾವು ಕೇವಲ ಒಂದು ಪಾಠವನ್ನು ಅಭ್ಯಾಸ ಮಾಡಿದಾಗ ನಮಗೆ ಎಷ್ಟು ಪ್ರಶ್ನೆಗಳನ್ನು ಕಲ್ತಂಗಾಯಿತು. ಈಗ ನಮಗೆ ಒಂದು ಪದಗಳ ಅರ್ಥದಲ್ಲಿ ಬಂದಿದೆ, ಅನಂತರ ಭಾಷಾಭ್ಯಾಸದಲ್ಲಿ ಬಂದಿದೆ, ಹೌದಾ? ಸೊ ಈ ರೀತಿ ನಾವು ಓದ್ತಾ ಹೋದರೆ ಎಲ್ಲ ಅಂಶಗಳನ್ನು ಕವರ್ ಮಾಡ್ದಂಗೆ ಆಗುತ್ತೆ. ಇದು ಕೇವಲ ಪತ್ರಿಕೆ ಒಂದಕ್ಕೆ ಮಾತ್ರ ಸೀಮಿತ ಅಂತ ಅಂದ್ಕೋಬೇಡಿ. ನಾವು ಪತ್ರಿಕೆ 3ರಲ್ಲೂ ಕೂಡ 100 ಅಂಕಕ್ಕೆ ನಾವು ಕನ್ನಡ ಪತ್ರಿಕೆಯನ್ನು ಬರೀಬೇಕಾಗತ್ತೆ. ಸೊ ಇದು ನಾವು ಮಾಡ್ಕೊಳ್ಳುವಂತಹ ತಯಾರಿ ಕೇವಲ 25 ಅಂಕಗಳಿಗೆ ಅಷ್ಟೇ ಅಂತ ನೀವು ಅಂದ್ಕೊಳ್ಬೇಡಿ. ಒಟ್ಟು 125 ಅಂಕಗಳ ಒಂದು ಪರೀಕ್ಷಾ ತಯಾರಿ ಇದು. 6ರಿಂದ 12ನೇ ತರಗತಿಯ ಪಠ್ಯಪುಸ್ತಕವನ್ನು ನಾವು ಈ ರೀತಿಯಲ್ಲಿ ಓದ್ತಾ ಹೋದರೆ ಒಟ್ಟು 125 ಅಂಕಗಳಿಗೆ ನಾವು ತಯಾರಿಯನ್ನು ಮಾಡ್ಕೊಂಡಂಗೆ. ಸೊ ಈ ರೀತಿ ನೋಟ್ಸನ್ನು ಸ್ವಲ್ಪ ಸಮಯವನ್ನು ಇದಕ್ಕೆ ಅಂತ ಮೀಸಲಿಟ್ಟು ನೋಟ್ಸನ್ನು ಮಾಡ್ಕೊಳ್ತಾ ಹೋಗಿ. ಖಂಡಿತವಾಗ್ಲೂ ನಾವು 125 ಅಂಕಗಳು ತುಂಬ ದೊಡ್ಡದು, ಅದಕ್ಕೆ ನಾವು ಹೆಚ್ಚಿನ ತಯಾರಿಯನ್ನು ಮಾಡಿಕೊಳ್ಬೇಕಾಗತ್ತೆ. ಸಾಕಷ್ಟು ಸಮಯ ಇದೆ ಇವಾಗ. ಇನ್ನು ಯಾವಾಗ ಕಾಲ್ ಮಾಡ್ತಾರೆ ಅನ್ನೋದನ್ನು ಚಿಂತೆ ಬಿಟ್ಟು ನಾವು ಯಾವಾಗ ನೋಟ್ಸನ್ನು ಮಾಡಿ ಮುಗಿಸ್ತೀವಿ ಅನ್ನೋದನ್ನು ನೋಡ್ಕೊಳ್ತಾ ಹೋಗಿ. ತುಂಬ ಟೈಮ್ ಕೂಡ ಬೇಕಾಗತ್ತೆ. ನಾವು ಇವಾಗ ಇದಕ್ಕೆ ಟೈಮನ್ನು ಸ್ಪೆಂಡ್ ಮಾಡಿದ್ರೆ ನಾವು ನೋಟಿಫಿಕೇಷನ್ ಆದಾಗ ರಿವಿಷನ್ ಮಾಡುವಾಗ ನಮಗೆ ಹೆಚ್ಚಿನ ಸಮಯ ತಗಲಲ್ಲ, ಬೇಗ ಬೇಗ ರಿವಿಷನ್ ಮಾಡ್ಕೊಂಡು ಹೋಗ್ಬೋದು, ಓಕೆನಾ? ಸೊ ಇದು ನಿಮಗೆ ನೋಟ್ಸನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನು ಹೇಳ್ಕೊಡೋಕ್ಕೋಸ್ಕರ ಈ ಒಂದು ಕ್ಲಾಸನ್ನು ಮಾಡಿದ್ದೆ. ಸೊ ಇದು ನಿಮಗೆ ಉಪಯುಕ್ತ ಆಗಿದೆ ಅಂತ ಭಾವಿಸ್ತೀನಿ. ಸೊ ಮುಂದಿನ ಪಾಠಗಳನ್ನು ಇದೇ ರೀತಿ ನೀವು ನೋಟ್ಸ್ಗಳನ್ನು ಮಾಡ್ಕೊಳ್ತಾ ಹೋಗಿ ಮತ್ತು ಹೆಚ್ಚಿನ ಅಂಕಗಳನ್ನು ಗಳಿಸ್ಕೊಳ್ಳೋಕ್ಕೆ ಇದು ಉಪಯುಕ್ತ ಆಗುತ್ತೆ ಅಂತ ಹೇಳ್ತೀನಿ. ಸೊ ಇವತ್ತಿನ ಸೆಷನ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಗ್ರೂಪ್ನೊಂದಿಗೆ ಶೇರ್ ಮಾಡಿ. ಇದುವರೆಗೂ ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸೆಷನನ್ನು ಮುಗಿಸ್ತೀನಿ. Thank you all.
ಮುಗೀತಮ್ಮ.